ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಅದ್ಯಾವ ಟೈಮಲ್ಲಿ congress ಮತ್ತು ಮಿತ್ರ ಪಕ್ಷಗಳು ಆಪರೇಷನ್ ಸಿಂಧೂರ ಬಗ್ಗೆ ಚರ್ಚೆ ಮಾಡೋಕ್ಕೆ ಕರೆದ್ರೂ ಗೊತ್ತಿಲ್ಲ. ಈಗ ಅವರು ಸಾಕು ಸಾಕು ಅಂದರು, ಆಡಳಿತ ಪಕ್ಷಗಳ ನಾಯಕರು ಮಾತ್ರ ನಿಲ್ಲಿಸದೆ ಬೇಕು ಬೇಕು ಅಂದ್ರಲ್ಲ, ತಗೊಳ್ಳಿ ಅಂತ ಕೊಡ್ತಾನೇ ಇದ್ದಾರೆ. ರಾಷ್ಟ್ರದ ಭದ್ರತೆಯ ಬಗ್ಗೆ ಪ್ರಶ್ನೆಯನ್ನು ಎತ್ತಿದ್ದವರಿಗೆ ನಕಲಿ ಗಾಂಧಿ ಕುಟುಂಬದ ಮಾಜಿ ಪ್ರಧಾನಿಗಳು ಮಾಡಿದ್ದ ಎಡವಟ್ಟುಗಳನ್ನೆಲ್ಲ ಮತ್ತೆ ಮುಂದಕ್ಕೆ ತಂದು ಒಂದೊಂದನ್ನು ಬಿಚ್ಚಿಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಇಂದಿರಾ ಗಾಂಧಿ ಹೆಸರನ್ನು ಹೇಳಿಕೊಂಡು ಅವರಿಗೆ ಧೈರ್ಯ ಟನ್ಗಟ್ಟಲೆ ಇತ್ತು. ಮೋದಿಗೆ ಗ್ರಾಮ್ ಲೆಕ್ಕದಲ್ಲೂ ಅಂತಹ ಧೈರ್ಯ ಇಲ್ಲ ಅಂತ ಮಾತಾಡಿದ್ದವರಿಗೆ ಅದೇ ಇಂದಿರಾ ಗಾಂಧಿ ಅಮೆರಿಕಕ್ಕೆ ಬರೆದಿದ್ದ ಪತ್ರಗಳನ್ನು anurag thakur ಹುಡುಕಿ ಅದೆಲ್ಲಿ ತಗೊಂಡು ಬಂದರೋ ಗೊತ್ತಿಲ್ಲ, ದಿನಾಂಕದ ಜೊತೆಗೆ ಪತ್ರದ ಒಳಗಿರೋ ಎಲ್ಲ ಅಸಲಿಯತ್ತನ್ನು ತೆಗೆದು ಇಟ್ಟಿದ್ದಾರೆ. ಅದರ ಜೊತೆಗೆ ರಾಜೀವ್ ಗಾಂಧಿ ಕಾಲದಲ್ಲಿ ಆಗಿರೋ ತಪ್ಪುಗಳನ್ನು ಕೂಡ ಹುಡುಕೊಂಡು ತಗೊಂಡು ಬಂದಿದ್ದಾರೆ. ಇನ್ನು ರಾಜ್ಯಸಭೆಯಲ್ಲಿ ಏನಾಗ್ತಾ ಇದೆ ಇದೆಲ್ಲವನ್ನ ಸೇರಿಸಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಆಪರೇಷನ್ ಸಿಂಧೂರ ವಿಚಾರದಲ್ಲಿ congress ಮತ್ತು ಮಿತ್ರ ಪಕ್ಷಗಳಿಗೆ ಪದೇ ಪದೇ ಹಿನ್ನಡೆ ಆಗ್ತಾನೇ ಇದೆ. ವಿಪಕ್ಷಗಳು ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಆಡಳಿತ ಪಕ್ಷಗಳು ಸಾಕ್ಷಿ ಸಮೇತ ನಿಖರವಾಗಿ ಉತ್ತರವನ್ನು ಕೊಟ್ಟ ಮೇಲೂ ಯಾಕೋ ಬಾಯಿ ಬಿದ್ದು ಹೋದವರಾಗೆ ಸುಮ್ಮನಾಗಿದ್ದಾರೆ. ಯಾವ ಮಾತುಗಳು ವಿಪಕ್ಷಗಳಿಂದ ಬರ್ತಾನೇ ಇಲ್ಲ. ಈ ಮುಂಚೆ ಮಾಡಿರೋ ಆರೋಪಗಳನ್ನೇ ಪದೇ ಪದೇ ಮಾಡಿಕೊಂಡು ನಾವು ಪ್ಯಾದೆಗಳು ಅನ್ನೋದನ್ನು ತೋರಿಸಿಕೊಂಡು ಇಲ್ಲದ ಹೇಳಿಕೆಗಳನ್ನು ಕೆಲವರು ಮುಂದುವರಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಲ್ಲ ರೀ, ಸವಾಲು ಹಾಕಿ ಬನ್ನಿ ನೋಡೋಣ ಅಂತಾರೆ, ಅಲ್ಲಿ ಹೊಡೆಸಿಕೊಳ್ತಾ ಇರ್ತಾರೆ. ಸವಾಲು ಹಾಕಿದ ಮೇಲಾದರೂ ಅದಕ್ಕೆ ಬೇಕಾದ ಹಾಗೆ ಸ್ವಲ್ಪ ತಯಾರಿಯನ್ನಾದರೂ ಮಾಡ್ಕೋಬೇಕಲ್ವೇ? ಅದನ್ನು ಮಾಡ್ಕೊಳ್ಳಲ್ಲ. ಒಂದಷ್ಟು ದಾಖಲೆಗಳನ್ನು ತಗೊಂಡು ಬಂದು ಮಾತನಾಡಬೇಕಲ್ಲ, ಅದನ್ನು ಮಾಡಲ್ಲ. ಹಾಳಾಗಿ ಹೋಗಲಿ, ಮೋದಿ ಸರ್ಕಾರ congress ಪಕ್ಷವನ್ನು ದೇಶ ವಿರೋಧಿ ಅಂತ ಹೇಳ್ತಾ ಇರುತ್ತೆ. ಅಲ್ಲಿ ಆದರೂ congress ಪಕ್ಷ ನಮಗೂ ಸ್ವಲ್ಪ ದೇಶ ಪ್ರೇಮ ಇದೆ ಅನ್ನೋದನ್ನು ತೋರಿಸ್ಕೊಳ್ಳೋಕ್ಕಾದರೂ ಒಂದಷ್ಟು ವಿಚಾರಗಳನ್ನು ಮುಂದಕ್ಕೆ ತಂದು ಮಾತಾಡಬಹುದು. ಅದನ್ನು ಮಾಡಲ್ಲ. ನಾವು ದೇಶ ಪ್ರೇಮಿಗಳಲ್ಲ, ದ್ವೇಷ ಪ್ರೇಮಿಗಳು ಅನ್ನೋದನ್ನು ತೋರಿಸ್ತಾನೆ ಇರ್ತಾರೆ. ಇದ್ಯಾವುದನ್ನು ಮಾಡಲೇ ಇಲ್ಲ. ಅದನ್ನು ಬಿಟ್ಟು ಕೂಗಾಡಿ ರಂಪಾಟ ಮಾಡಿಕೊಂಡು ನಮ್ಮೂರಿನ ಸಂತೆಯಲ್ಲಿ ಕಾಲಹರಣ ಮಾಡಿಕೊಂಡು ಒಂದಷ್ಟು ಜನರು ಇರ್ತಾರಲ್ಲ, ಹಾಗೆ ಇಲ್ಲಿ ಮುಖಭಂಗವನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಇದೆಲ್ಲವನ್ನ ಸೀರಿಯಸ್ ಆಗಿ ತಗೊಂಡಿರೋ BJP ಮತ್ತು ಮಿತ್ರ ಪಕ್ಷಗಳು ಮತ್ತು ಅದರ ನಾಯಕರು ಮಾತ್ರ ಹೊಸ ದಾಖಲೆಗಳನ್ನು ಹಿಡ್ಕೊಂಡು ಹಳೆ congress ನಾಯಕರನ್ನು ಕರ್ಕೊಂಡು ಮುಂದಕ್ಕೆ ಬರ್ತಾ ಇದ್ದಾರೆ. ಈಗ anurag thakur ನಕಲಿ ಗಾಂಧಿ ಕುಟುಂಬಕ್ಕೆ ಮತ್ತೊಂದು ಹೊಡೆತವನ್ನು ಕೊಟ್ಟಿದ್ದಾರೆ. ಪ್ರಧಾನಿ ಮೋದಿ ಟ್ರಂಪ್ ಹೇಳಿರೋದಕ್ಕೆ ಯುದ್ಧವನ್ನು ನಿಲ್ಲಿಸಿದ್ದಲ್ಲ, ಕದನ ವಿರಾಮ ಘೋಷಣೆ ಮಾಡೋಕೆ ಅವರದ್ದೇ ಆದ ಒಂದಷ್ಟು ಕಾರಣಗಳಿದ್ದಾವೆ. ಅದು ನಮ್ಮದೇ ನಿರ್ಧಾರ ಅನ್ನೋದನ್ನು ಪ್ರಧಾನಿ ಮೋದಿ, ವಿದೇಶಾಂಗ ಸಚಿವ jai shankar, ರಾಜನಾಥ್ ಸಿಂಗ್ ಎಲ್ಲರೂ ಹೇಳಿದರು. ಆದರೆ ಪಾಪ ಪಪ್ಪು ತಮ್ಮ ಹೇಳಿಕೆಯಿಂದ ಹಿಂದಕ್ಕೆ ಹೋಗೋ ಹಾಗೆ ಕಾಣಿಸ್ತಾ ಇಲ್ಲ. ಯಾಕಂದರೆ ಈ rahul gandhi ಲಾಲಿಪಾಪ್ ಹಿಡ್ಕೊಂಡು ಕೇಳೋ ಪ್ರಶ್ನೆಗೆ ಅವರದ್ದೇ ಭಾಷೆಯಲ್ಲಿ ಉತ್ತರವನ್ನು ಕೊಡಬೇಕು. ಅದು ಯಾರ್ಯಾರೋ ಕೊಟ್ಟರೆ ಅವರಿಗೆ ಸರಿ ಹೋಗಲ್ಲ.
ಸರಿಯಾಗಿ ಹೊಡೆಯೋದಕ್ಕೆ anurag thakur ಅವರೇ ಬೇಕು, ಇಲ್ಲ ಅಂದರೆ ಮಾತನ್ನು ಕೇಳೋದೇ ಇಲ್ಲ. ಹಾಗಾಗಿ ಇಂದಿರಾ ಗಾಂಧಿ ಕಾಲದ ಪತ್ರವೊಂದನ್ನು ತಗೊಂಡು ಬಂದಿದ್ದಾರೆ. ಅಪ್ಪ mister Rahul and company, iron lady ಅಂತ ಕರೆಸಿಕೊಳ್ಳೋ ನಾಯಕಿ ಪಾಕಿಸ್ತಾನದ ಮುಂದೆ ಹೇಗೆ ಬೆಂಡಾಗಿದ್ರು, ಅಮೆರಿಕದ ಮುಂದೆ ಹೇಗೆ ಬಗ್ಗಿದ್ರು ಅನ್ನೋದನ್ನ ಒಂದು ಪತ್ರ ಹೇಳುತ್ತೆ ಅಂತ ಅದರ ಒಳಗಿರೋ ವಿಷಯವನ್ನ ಠಾಕೂರ್ ಬಿಚ್ಚಿಡ್ತಾ ಹೋದ್ರು. ಅದೇನಂದ್ರೆ, 1971ರ ಯುದ್ಧದ ಸಂದರ್ಭದಲ್ಲೇ ಅಮೆರಿಕದ ಅಧ್ಯಕ್ಷ ನಿಕ್ಸನ್ಗೆ ಪತ್ರವನ್ನು ಬರೆದು ಕರುಣೆಯನ್ನು ತೋರಿಸಿ ಅಂತ ಇಂದಿರಾ ಗಾಂಧಿ ಅಂಗಲಾಚಿ ಬೇಡಿಕೊಂಡಿದ್ರು. ಪಾಕಿಸ್ತಾನ ಭಾರತದ ಮೇಲೆ ದಾಳಿಯನ್ನು ಮಾಡಿದ 2 ದಿನಗಳ ನಂತರ ಅಮೆರಿಕದ ಅಧ್ಯಕ್ಷ ನಿಕ್ಸನ್ಗೆ ಒಂದು ಪತ್ರವನ್ನು ಬರೆದು ಭಾರತ ಸರ್ಕಾರ ಮತ್ತು ಭಾರತದ ಪ್ರಜೆಗಳು ಅಮೆರಿಕದ ಅಧ್ಯಕ್ಷರನ್ನ ಕೇಳಿಕೊಳ್ಳೋದು ಏನಂದ್ರೆ, ಪಾಕಿಸ್ತಾನ ನಮ್ಮ ಮೇಲೆ ನಿಯಂತ್ರಣ ಇಲ್ಲದೆ ಅನಿಯಂತ್ರಿತವಾಗಿ ದಾಳಿಯನ್ನು ಮಾಡ್ತಾ ಇದೆ, ದಯವಿಟ್ಟು ಮಧ್ಯಸ್ಥಿಕೆಯನ್ನು ವಹಿಸಿ ರಾಜಿಯನ್ನು ಮಾಡಿ, ನಿಮ್ಮ ಪ್ರಭಾವವನ್ನು ಪಾಕಿಸ್ತಾನದ ಮೇಲೆ ಬೀರಿ ಭಾರತದ ಮೇಲೆ ದಾಳಿ ಆಗದ ರೀತಿ ನೋಡಿಕೊಳ್ಳಿ ಅಂತ ಇಂದಿರಾ ಗಾಂಧಿ ಬರೆದಿದ್ರು. ಅಲ್ಲಿಗೆ ಖುದ್ದು ಇಂದಿರಾ ಗಾಂಧಿ ಅವರಿಗೆ ಅವರದ್ದೇ ಸರ್ಕಾರದ ಮೇಲಾಗಲಿ ಅಥವಾ ಭಾರತೀಯ ಸೇನೆಯ ಮೇಲಾಗಲಿ ನಂಬಿಕೆ ಅನ್ನೋದು ಇರಲಿಲ್ಲ. ಈ ಪತ್ರದಲ್ಲಿ ಅದು ಸಾಬೀತಾಗ್ತಾ ಇದೆ ಅನ್ನೋದನ್ನ ಠಾಕೂರ್ ಹೇಳಿದ್ರು. ಇಷ್ಟಕ್ಕೆ ಬಿಟ್ಟರೆ ಸಾಕಾಗಲ್ಲ ಅಂತ ಇನ್ನೂ ಮುಂದುವರಿಸಿದ anurag thakur ಅದೇ ಪತ್ರದಲ್ಲಿದ್ದ ಇನ್ನೂ ಒಂದಷ್ಟು ವಿಷಯಗಳನ್ನ ಹೇಳ್ತಾ ಹೋದ್ರು. ಭಾರತದ ಪಶ್ಚಿಮ ಗಡಿ ಭಾಗದಲ್ಲಿ ಪಾಕಿಸ್ತಾನ ಸತತವಾಗಿ ದೊಡ್ಡ ಮಟ್ಟದ ದಾಳಿಯನ್ನ ಮಾಡ್ತಾ ಇದೆ. ಶ್ರೀನಗರ, ಅಮೃತ್ಸರ, ಅಂಬಾಲ, ಪಠಾಣ್ಕೋಟ್ ಇನ್ನೂ ಬಹಳಷ್ಟು ಪ್ರದೇಶಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಶೆಲ್ ದಾಳಿ ಆಗ್ತಾ ಇದೆ. ಇದಾದ ಸ್ವಲ್ಪ ಸಮಯದಲ್ಲೇ ಪಾಕಿಸ್ತಾನದ ಮಾಧ್ಯಮಗಳು ಹೊಸ ಪ್ರಚಾರವನ್ನು ಮಾಡೋಕೆ ಪ್ರಾರಂಭ ಮಾಡಿಕೊಂಡಿವೆ. ಅಲ್ಲಿ ಭಾರತ ಮೊದಲು ದಾಳಿಯನ್ನು ಮಾಡಿದೆ ಅನ್ನೋದನ್ನು ಬಿಂಬಿಸೋಕೆ ನಿಂತಿವೆ. ದಯವಿಟ್ಟು ನಿಮ್ಮ ಪ್ರಭಾವವನ್ನು ಬಳಸಿ ಭಾರತಕ್ಕೆ ಸಹಾಯವನ್ನು ಮಾಡಿ ಅಂತ ಅಂಗಲಾಚಿ ಬೇಡಿಕೊಂಡಿದ್ರು. ಆದರೆ ಈಗ ನೋಡಿದರೆ ಮೋದಿ ಸರ್ಕಾರವನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಇವರಿಗೆ ನೈತಿಕತೆ ಅನ್ನೋದಾದ್ರೂ ಇದೆಯಾ ಅನ್ನೋದನ್ನು ಕೇಳಿದ್ರು. ಜೊತೆಗೆ ಈ ಕಾಂಗ್ರೆಸ್ಸಿಗರು ಆಪರೇಷನ್ ಸಿಂಧೂರ್ ಬಗ್ಗೆ ಮೋದಿ ಸರ್ಕಾರವನ್ನು ಹೊಗಳಬೇಕಾಗತ್ತೆ, ಅದಕ್ಕೆ ಇಷ್ಟ ಇಲ್ಲದೆ ಸೈನಿಕರು ಮಾಡಿದ್ದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆಯಿತು, ಈಗ ಸೈನಿಕರು ಮಾಡಿರೋದು ಅನ್ನೋದು ನಿಜ. ಹಾಗಾದರೆ 1971ರಲ್ಲಿ ತ್ಯಾಗ ಮಾಡಿದ್ದು, ಬಲಿದಾನ ಆಗಿದ್ದು ನಮ್ಮ ಹೆಮ್ಮೆಯ ಸೈನಿಕರು. ಆದರೆ ಐರನ್ ಲೇಡಿ ಅಂತ ಹೆಸರು ಬಂದಿದ್ದು, ಅದನ್ನು ತಗೊಂಡಿದ್ದು ಮಾತ್ರ ಇಂದಿರಾ ಗಾಂಧಿ. ಯುದ್ಧ ಭೂಮಿಯಲ್ಲಿ ನಮ್ಮ ಸೈನಿಕರು ಗೆದ್ದಿದ್ದನ್ನು ಟೇಬಲ್ ಮೇಲೆ ಕಳೆದು ಹೋಗೋ ಹಾಗೆ ಮಾಡಿದ್ದು ಇದೇ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅನ್ನೋದನ್ನು ನೇರವಾಗಿ ಟಕ್ಕರ್ ಕೊಟ್ಟು ದಿಟ್ಟವಾದ ಉತ್ತರವನ್ನು ಕೊಟ್ಟರು anurag thakur. ಗೆಳೆಯರೆ, anurag thakur ಹೇಳಿದ್ದೆ ಒಂದು ದೊಡ್ಡ ಪ್ರಮಾದ. ಆದರೆ ಇದಕ್ಕಿಂತ ದೊಡ್ಡ ಪ್ರಮಾದ ರಾಜೀವ್ ಗಾಂಧಿ ಪ್ರಧಾನಿಯಾಗಿ ಆಡಳಿತವನ್ನು ನಡೆಸುವಾಗ ಆಗಿತ್ತು ಅನ್ನೋದನ್ನು ಹೇಳೋಕ್ಕೆ ಎದ್ದು ನಿಂತಿದ್ದು ಬಿಜೆಪಿ ಸಂಸದ ಸಂಜಯ್ ಜೈಸ್ವಾಲ್. ಪಾಕಿಸ್ತಾನದ ಜಿಯಾವುಲ್ ಹಕ್ ಜೊತೆ ರಾಜೀವ್ ಗಾಂಧಿ ಒಂದು ಒಪ್ಪಂದವನ್ನು ಮಾಡಿಕೊಂಡಿದ್ರು. ಅದೇನಂದ್ರೆ, ಒಂದು ವೇಳೆ ನಮ್ಮ ಭಾರತೀಯ ಸೇನೆ ಗಡಿ ಸಮೀಪಕ್ಕೆ ಬಂದರೆ ಅದನ್ನು ಮೊದಲು ನಮ್ಮ DGMOಗೆ ತಿಳಿಸ್ಬೇಕು. ಅದನ್ನು ಅವರು ಪಾಕಿಸ್ತಾನಕ್ಕೆ ಎಲ್ಲ ಮಾಹಿತಿಯನ್ನು ಕೊಡ್ತಾರೆ, ನಮ್ಮ ಸೇನೆ ಗಡಿ ಪ್ರದೇಶಕ್ಕೆ ಯಾಕೆ ಬಂದಿತ್ತು ಅನ್ನೋದನ್ನು ಹೇಳ್ತಾರೆ ಅಂತ ಇಂತಹ ಕೆಟ್ಟ ದರಿದ್ರ ನಿಯಮಗಳನ್ನು ಮಾಡಿಕೊಂಡಿದ್ದವರು ಈಗ ಮೋದಿ ಸರ್ಕಾರವನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ನಮ್ಮ ಸೇನೆ ನಮ್ಮ ಗಡಿಗೆ ಹೋದರೆ ಅದಕ್ಕೆ ಪಾಕಿಸ್ತಾನಕ್ಕೆ ಯಾಕ್ರಿ ಉತ್ತರವನ್ನು ಕೊಡಬೇಕು? ಎಂತೆಂಥ ಅಯೋಗ್ಯರು ನಮ್ಮ ದೇಶವನ್ನು ಆಳಿದ್ರು, ಯೋಚನೆಯನ್ನು ಮಾಡಿಕೊಳ್ಳಿ. rahul gandhi ಮೋದಿ ಬಗ್ಗೆ ಮಾತಾಡೋದಕ್ಕೂ ಮೊದಲು ಅವರ ಅಪ್ಪನ ಬಗ್ಗೆ ಸರಿಯಾಗಿ ತಿಳ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಭಾರತ ಶಾಂತಿಪ್ರಿಯ ದೇಶ. ಹಾಗಾಗಿ 2014ರಲ್ಲಿ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಆ ಕಾರ್ಯಕ್ರಮಕ್ಕೆ ಪಾಕಿಸ್ತಾನದ ಪ್ರಧಾನಿಗೂ ಒಂದು ಆಹ್ವಾನವನ್ನು ಕೊಡಲಾಗಿತ್ತು. ಆದರೆ ಅವರು ಆ ಸ್ನೇಹ ಸಂಬಂಧಗಳನ್ನು ಉಳಿಸಿಕೊಳ್ಳೋ ಕೆಲಸವನ್ನು ಮಾಡಲೇ ಇಲ್ಲ. ಅದಾದ ನಂತರ ಒಂದಾದ ಮೇಲೊಂದು ಷಡ್ಯಂತ್ರವನ್ನು ಮಾಡಿ ಭಾರತದ ಮೇಲೆ ಉಗ್ರ ದಾಳಿಯನ್ನು ಮಾಡೋಕ್ಕೆ ಬಂದರು. ಆದರೆ ಆಗ ಮೋದಿ ಸರ್ಕಾರ ಬೇಕಾದ ಸ್ಟ್ರೈಕ್ಗಳನ್ನು ಮಾಡಿ ಅವರಿಗೆ ಬುದ್ಧಿಯನ್ನು ಕಲಿಸೋ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದೆ. ಅದನ್ನು ನೋಡಿ ಸುಮ್ಮನೆ ಇರೋದಕ್ಕೆ congress ಮತ್ತು ಮಿತ್ರ ಪಕ್ಷಗಳಿಗೆ ಆಗದೆ ಪಾಕಿಸ್ತಾನದ ಏಜೆಂಟರ ಹಾಗೆ ಮಾತನಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳಿದರು. ಅಲ್ಲ ರೀ, ಪಪ್ಪು ಎಲ್ಲಿ ಹುಟ್ಟಿದ್ದ, ಯಾವ ದೇಶದ ಪ್ರಜೆ ಅನ್ನೋದೇ ಅವನಿಗೆ ಗೊತ್ತಿಲ್ಲ. ಇನ್ನು ಅವರ ಅಜ್ಜಿ ಅಪ್ಪನ ರಹಸ್ಯಗಳನ್ನು ತಿಳ್ಕೊಳ್ಳೋಕೆ ಆಗತ್ತಾ? ಅಪ್ಪಿತಪ್ಪಿ ತಿಳ್ಕೊಂಡ್ರು ಅದನ್ನೆಲ್ಲ ಅವನ ಬಾಯಿಂದ ಹೇಳೋಕಾದ್ರೂ ಆಗತ್ತಾ? ಆ ತಾಕತ್ತು ಪಾಪ ಲಾಲಿಪಾಪ್ ಚೀಪೋ ಪಪ್ಪುಗೆ ಇದೆಯಾ ಏನೋಪ್ಪ. ಅಷ್ಟೊಂದು ಸಾಹಸವನ್ನು rahul gandhi ಮಾಡಲ್ಲ ಬಿಡಿ. ಅವರಿಗೆ ವಿದೇಶ ಪ್ರಯಾಣ ಮಾಡೋಕೆ ಸಮಯ ಇರಲ್ಲ. ಇನ್ನು ಇದೆಲ್ಲ ತಿಳ್ಕೊಳ್ಳೋಕೆ ಆ ಟೈಮಲ್ಲಿ ಇರುತ್ತೆ. ಇನ್ನು ರಾಜ್ಯಸಭೆಯಲ್ಲೂ ಅದೇ ಪ್ರಶ್ನೆಗಳನ್ನು ವಿಪಕ್ಷಗಳು ಕೇಳ್ತಾ ಇವೆ. ಅದಕ್ಕೆಲ್ಲ ಉತ್ತರವನ್ನು ಆಡಳಿತ ಪಕ್ಷದ ನಾಯಕರು ಕೊಟ್ಟಿದ್ದಾರೆ. ಲೋಕಸಭೆಯಲ್ಲಿ ಹೇಗೆ ಸಾಕ್ಷಿಗಳನ್ನು ಕೊಟ್ಟು ಕೊಟ್ಟು ಹೊಡೆದ್ರೋ ಅದೇ ರೀತಿಯಾಗಿ ವಿದೇಶಾಂಗ ಸಚಿವ jai shankar ರಾಜ್ಯಸಭೆಯಲ್ಲಿ ಉತ್ತರವನ್ನು ಕೊಡ್ತಾ ಹೋದರು. ಇನ್ನೊಂದಷ್ಟು ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ಬಿಚ್ಚಿ ಇಟ್ರು. ಟ್ರಂಪ್ ಹೇಳಿಕೆಯ ಬಗ್ಗೆ ಮತ್ತೆ ಪ್ರಶ್ನೆಯನ್ನು ವಿಪಕ್ಷಗಳು ಕೇಳಿದ್ವು. ಅದಕ್ಕೆ jai shankar ಮೊದಲು ಕಿವಿಯನ್ನು ಸರಿಯಾಗಿ ಓಪನ್ ಮಾಡಿಕೊಂಡು ಕೇಳಿಸಿಕೊಳ್ಳಿ. ಏಪ್ರಿಲ್ 22ನೇ ತಾರೀಕಿನಿಂದ ಜೂನ್ 16ನೇ ತಾರೀಕಿನವರೆಗೆ ಮೋದಿ ಮತ್ತೆ ಟ್ರಂಪ್ ನಡುವೆ ಯಾವುದೇ ಫೋನಿನ ಸಂಭಾಷಣೆ ನಡೆದಿಲ್ಲ. ಸುಳ್ಳು ಸುದ್ದಿಗಳನ್ನು ಹರಡೋದನ್ನು ಇನ್ನಾದರೂ ಕಮ್ಮಿ ಮಾಡಿ ಅಂತ ಹೇಳಿದರು. ಆದರೂ ಅಲ್ಲಿ ಟ್ರಂಪ್ ಅದೆಷ್ಟು ಬಾರಿ ಕದನ ವಿರಾಮ ನಾನೇ ಮಾಡಿಸಿದ್ದು ಅಂತ ಹೇಳಿದ್ರೋ ಗೊತ್ತಿಲ್ಲ. ಆದರೆ ಅದಕ್ಕಿಂತ 100 ಪಟ್ಟು ಹೆಚ್ಚು ಬಾರಿ ನಮ್ಮ ದೇಶದ ವಿಪಕ್ಷದಲ್ಲಿರೋ ನಾಯಕರೇ ಹೇಳಿದ್ದಾರೆ ಬಿಡಿ. ಇವರೆಲ್ಲ ಟ್ರಂಪ್ಗೆ ಏನಾದರೂ ಪ್ರಮೋಷನ್ ಮಾಡಿ ಕೊಡ್ತಾ ಇದ್ದಾರಾ? ಇದ್ರೂ ಇರಬಹುದು, ಹೇಳೋಕ್ಕಾಗಲ್ಲ. ರಾಹುಲ್ ಗಾಂಧಿಯನ್ನ ಹೆಂಗ್ರಿ ನಂಬೋಕ್ಕಾಗತ್ತೆ? ಇಷ್ಟಕ್ಕಾದ್ರೂ ವಿಪಕ್ಷಗಳು ಸುಮ್ಮನಾಗತ್ವಾ ಅಂದ್ರೆ ಆಗೋದೇ ಇಲ್ಲ. ಭಾರತದ ದಾಳಿಗೆ ಸಾಕ್ಷಿಯನ್ನ ಕೊಡಿ ಅನ್ನೋದನ್ನ ಕೇಳಿದ್ವು. ಆಗ jai shankar ಅದಕ್ಕೆಲ್ಲ ಸಾಕ್ಷಿ ಬೇಕು ಅಂದರೆ ಒಂದು ಸಲ ಯೂಟ್ಯೂಬ್ ಆನ್ ಮಾಡಿ, ಅದರಲ್ಲಿ ಪಾಕಿಸ್ತಾನದ ಚಾನಲ್ಗಳನ್ನೇ ನೋಡ್ಕೊಳ್ಳಿ. ಯಾಕಂದ್ರೆ ನಿಮಗೆ ಭಾರತದ ಚಾನಲ್ಗಳ ಮೇಲೆ, ಭಾರತೀಯ ಯೂಟ್ಯೂಬರ್ಗಳ ಮೇಲೆ ನಂಬಿಕೆ ಇಲ್ಲ. ಅಲ್ಲಿ ಪಾಕಿಸ್ತಾನದ ಉಗ್ರರ ಅಂತಿಮ ಸಂಸ್ಕಾರದ ವಿಡಿಯೋ ನೋಡಿ, ಅದೆಷ್ಟು ಜನರು ಸತ್ತಿದ್ರು ಅನ್ನೋದು ಗೊತ್ತಾಗತ್ತೆ. ಅಲ್ಲಿಗೆ ಯಾರೆಲ್ಲ ಬಂದಿದ್ರು ಅನ್ನೋದು ಕೂಡ ಗೊತ್ತಾಗತ್ತೆ. ಇದರ ಜೊತೆಗೆ ಪಾಕಿಸ್ತಾನಕ್ಕೆ ಹೆಂಗೆಲ್ಲ ಹೊಡೆದು ಅದೆಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದು ಕೂಡ ಅದೇ ಯೂಟ್ಯೂಬ್ನಲ್ಲಿ ಅದೇ ಪಾಕಿಸ್ತಾನಿ ಜನರು ಮಾಡಿರೋ ವಿಡಿಯೋಗಳು ಸಿಗುತ್ತವೆ. ಸುಮ್ಮನೆ ಪಾಕಿಸ್ತಾನ ವಾಯುನೆಲೆ ಅನ್ನೋದನ್ನು ಚೆಕ್ ಮಾಡಿಕೊಳ್ಳಿ, ಅನ್ನೋದನ್ನು ಹೇಳಿದ್ರು. ಅಮೆರಿಕದಿಂದ ಕರೆಯನ್ನು ಮಾಡಿ JD Vance ಎಚ್ಚರಿಕೆಯನ್ನು ಕೊಟ್ಟಿದ್ರು. ಅದಕ್ಕೆ ನಾವು ಉತ್ತರವನ್ನು ಕೊಟ್ಟಿದ್ವಿ. ಹಾಗೇನಾದರೂ ಪಾಕಿಸ್ತಾನ ಭಾರತದ ಮೇಲೆ ದಾಳಿಯನ್ನು ಮಾಡೋಕೆ ಯತ್ನವನ್ನು ಮಾಡಿದ್ರು, ಅದಕ್ಕೆ ಪ್ರಬಲವಾದ ಉತ್ತರವನ್ನು ಕೊಡ್ತೀವಿ ಅನ್ನೋದನ್ನು ಹೇಳಿದ್ವಿ. ಹಿಂಗಿದ್ದಾಗ ಇಲ್ಲದ ಸುದ್ದಿಗಳನ್ನು ಹರಡೋಕೆ ಯಾಕೆ ನಿಂತಿದ್ದೀರಾ, ಅದನ್ನು ಮೊದಲು ನಿಲ್ಲಿಸಿ ಅನ್ನೋದನ್ನು ಹೇಳಿದ್ರು. ಇನ್ನು rahul gandhi ಚೀನಾದ ಗಡಿಯಲ್ಲಿ ಆಗಬಾರದ್ದೇನೋ ಆಗಿದೆ ಅನ್ನೋ ಸುದ್ದಿಯನ್ನು ಹಬ್ಬಿಸೋ ಕೆಲಸವನ್ನ ಆಗಾಗ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ಉತ್ತರವನ್ನು ಕೊಟ್ಟ jai shankar, ಎಲ್ಲ ಸಮಸ್ಯೆ ಆಗಿರೋದು ನೆಹರು ಕಾಲದಲ್ಲಿ, ಈಗ ಅಲ್ಲ. ಅದನ್ನು 60 ವರ್ಷಗಳ ನಂತರ ಸರಿಪಡಿಸೋದ್ರಲ್ಲಿ ನಮ್ಮ ಸರ್ಕಾರ ಯಶಸ್ವಿಯಾಗಿದೆ. ಇದಕ್ಕೆ ತಾಜಾ ಉದಾಹರಣೆ ಬೇಕು ಅಂದರೆ ಆರ್ಟಿಕಲ್ 370 ರದ್ದತಿ ಮತ್ತು ಭಾರತದ ಪೂರ್ತಿ ನೀರನ್ನು ಪಾಕಿಸ್ತಾನಕ್ಕೆ ಕೊಟ್ಟು ಅದನ್ನು ಹಂಚಿಕೆ ಅಂತಿದ್ದ ಇಂಡಸ್ ಟ್ರೀಟಿಯನ್ನು ಅಮಾನತು ಮಾಡಿರೋದು ಅನ್ನೋದನ್ನು ತಿಳಿಸಿದ್ರು. ಇನ್ನು ಎಲ್ಲ ಸುಮ್ಮನೆ ಇದ್ರೆ ಆಗತ್ತಾ? ಇದ್ದಕ್ಕಿದ್ದ ಹಾಗೆ ರಾಜ್ಯಸಭೆಯಲ್ಲಿ ಮಾತನಾಡಿದ jaya bachchan ಮತ್ತೆ ಅವರ ಹೊಲಸು ಬಚ್ಚಲು ಬಾಯನ್ನು ತೆಗೆದಿದ್ದಾರೆ. ಈ ಆಪರೇಷನ್ ಸಿಂಧೂರ್ಗೆ ಹೆಸರನ್ನ ಇಟ್ಟಿದ್ದು ಯಾರು? ಅವರಿಗೆ ಅಷ್ಟು ಗೊತ್ತಾಗಲ್ವಾ? ಉಗ್ರರು ಮಹಿಳೆಯರ ಸಿಂಧೂರವನ್ನು ಅಳಿಸಿದ್ರೆ ಅದೇ ಹೆಸರನ್ನು ಇಟ್ಟಿದ್ದೀರಲ್ಲ ಅಂತ ಕೇಳಿದ್ರು. ಪಾಪರ್ರಿ, ಈ ಒಮ್ಮಂಗಿ ಎಲ್ಲೋ ತಲೆ ಕೆಟ್ಟಿರ್ಬೇಕು ಅಂತ ನಾನು ಕಳೆದ ಬಾರಿನೇ ಹೇಳಿದ್ದೆ. ಅದನ್ನು ಈಗ ನೋಡಿದ್ರೆ ಕನ್ಫರ್ಮ್ ಆಗ್ತಾ ಇದೆ. ಒಳಗಿರೋ ಸಾಮಾನುಗಳು ಕೆಲಸವನ್ನ ಮಾಡ್ತಾ ಇಲ್ಲ, ಅದನ್ನ ನಿಲ್ಸಿವೆ ಅನ್ಸುತ್ತೆ. ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದ್ದಕ್ಕೆ ಅದಕ್ಕೆ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ದು. ಇನ್ನೇನು ಸಿಂಧೂರವನ್ನು ಅಳಿಸಿದ್ರೆ ತಂದೂರ್ ಅಂತ ಇಡೋಕೆ ಆಗತ್ತಾ? ಅದನ್ನ ಬೇಕಾದ್ರೆ ಪಾಕಿಗಳು ಇಟ್ಕೋತಾರೆ. ಈಗ ನಮ್ಮ ದೇಶದ ಜನರು ಕೂಡ ಅದನ್ನೇ ಕೇಳ್ತಾ ಇದ್ದಾರೆ. ಇವರಿಗೇನು ಬುದ್ಧಿ ಭ್ರಮಣೆ ಆಗಿದೆಯಾ, ಅಥವಾ ಬಾಲಿವುಡ್ನಲ್ಲಿ ನಟನೆ ಮಾಡಿದವರೆಲ್ಲ ಬುದ್ಧಿ ಭ್ರಮಣೆ ಆದವರ ಹಾಗೆ ಇರ್ತಾರ? ಇಲ್ಲ ಅಂದರೆ ಬುದ್ಧಿ ಭ್ರಮಣೆ ಆದಮೇಲೆ ಅವರಿಗೆ ಬಾಲಿವುಡ್ನಲ್ಲಿ ಅವಕಾಶಗಳು ಸಿಗುತ್ವಾ ಅಂತ ಬೇಕಾದಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಆದರೆ ಅದಕ್ಕೆಲ್ಲ ಬಚ್ಚಲ ಬಾಯನ್ನು ಇಟ್ಕೊಂಡವರು ಉತ್ತರವನ್ನು ಕೊಡಲ್ಲ ಬಿಡಿ. ಒಟ್ಟಿನಲ್ಲಿ ಹೇಳೋದಾದರೆ ಮೋದಿ ಸರ್ಕಾರ ಅದೇನೇ ಸಾಕ್ಷಿಗಳನ್ನು ಕೊಟ್ಟು ಅದೇನೇ ಉತ್ತರವನ್ನು ಹೇಳಿದ್ರು, ಅದೇನೇ ಪ್ರಶ್ನೆಗಳನ್ನು ವಿಪಕ್ಷಗಳನ್ನು ಕೇಳಿದ್ರು, ವಿಪಕ್ಷಗಳು ಮಾತ್ರ ಭಾರತ ಸೋತಿದೆ, ಪಾಕಿಸ್ತಾನ ಗೆದ್ದಿದೆ ಅನ್ನೋದನ್ನು ಪಾಕಿಸ್ತಾನದ ಏಜೆಂಟರಾದ ವಿಪಕ್ಷಗಳು ಹೇಳ್ತಾನೆ ಇರುತ್ತವೆ ಅನ್ನೋದೇ ವಾಸ್ತವ. ಇದರ ಬಗ್ಗೆ ನಿಮಗೂ ಏನನ್ಸುತ್ತೆ ಅನ್ನೋದು ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸಿಪ್ಪ. ಇದು ಗೆಳೆಯರೇ, ಸಂಸತ್ ಅಧಿವೇಶನದಲ್ಲಿ ಎರಡನೇ ದಿನ ನಡೆದ ಹೈಲೈಟ್ ಆದ ಒಂದಷ್ಟು ಮಾಹಿತಿಗಳು ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.